ಕಲಬುರಗಿಯಲ್ಲಿ ದಂಡಗುಂಡ ಬಸವೇಶ್ವರ ಅಭಿವೃದ್ಧಿ ಟ್ರಸ್ಟ್ ವಿವಾದ, ಕಾವಿ ಖಾದಿ ಘರ್ಷಣೆ, ಅನಧಿಕೃತ ಟ್ರಸ್ಟ್ ಆರೋಪ. ಮಾರ್ಚ್ 18 ಚಿಂತಾಪುರದ ದಂಡಗುಂಡ ಬಸವೇಶ್ವರ ಅಭಿವೃದ್ಧಿ ಟ್ರಸ್ಟ್ ಕುರಿತು ತೀವ್ರ ವಿವಾದ ಶುರುವಾಗಿದ್ದು, ಆಂದೋಲನ ಸಿದ್ದಲಿಂಗ ಸ್ವಾಮೀಜಿ ಮತ್ತು ಟ್ರಸ್ಟ್ನ ಸದಸ್ಯರ ನಡುವೆ ವಾಗ್ವಾದದ ಉಲ್ಬಣಗೊಂಡಿದೆ. ಸ್ವಾಮೀಜಿಯವರು ಟ್ರಸ್ಟ್ ಅನ್ನು ಅನಧಿಕೃತ ಎಂದು ಆರೋಪಿಸಿದ್ದು, ತಾವು ಯಾವುದೇ ರೀತಿಯ ರಾಜಕೀಯ ಅಥವಾ ಆರ್ಥಿಕ ಒತ್ತಡಕ್ಕೆ ಮಣಿಯುವುದಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಕಾವಿ ನಮ್ಮ ಭಕ್ತಿಯ ಪ್ರತೀಕ, ಅದನ್ನು ಯಾರಾದರೂ ಬದಲಾಯಿಸಲು ಸಾಧ್ಯವಿಲ್ಲ ಎಂದು ಅವರು ಹೇಳಿದರು. ಇದರ ವಿರುದ್ಧವಾಗಿ ಟ್ರಸ್ಟಿನ ಕೆಲವು ಸದಸ್ಯರು ಸ್ವಾಮೀಜಿಯವರ ವಿರುದ್ಧ ಧಾರ್ಮಿಕ ದತ್ತಿ ಇಲಾಖೆಯ ನಿಯಮಾವಳಿಗಳನ್ನು ಪಾಲಿಸದೆ ಹಣ ಸಂಗ್ರಹ ಮಾಡಲಾಗಿದೆ ಎಂಬ ಆರೋಪ ಎತ್ತಿದ್ದಾರೆ. ನಮ್ಮ ಲೆಕ್ಕಪತ್ರಗಳು ಸಿಎಂಆರ್ ಕಡೆಯಿಂದ ಆಡಿಟ್ ಮಾಡಲಾಗಿದೆ, ಆದರೆ ಸರ್ಕಾರ ಅನುಮೋದನೆ ನೀಡಬೇಕು ಎಂದು ಟ್ರಸ್ಟಿನ ಪ್ರತಿನಿಧಿ ಒತ್ತಿ ಹೇಳಿದರು. ಈ ವಿಚಾರ ಸ್ಥಳೀಯ ಮಟ್ಟದಲ್ಲಿ ಬೆಳವಣಿಗೆ ಹೊಂದುತ್ತಿದ್ದು, ಜಿಲ್ಲಾಧಿಕಾರಿಗಳನ್ನು ಈ ವಿವಾದದಲ್ಲಿ ತೊಡಗಿಸಿಕೊಳ್ಳುವ ಒತ್ತಡ ಹೇರಿದೆ. ಕಾನೂನು ಪ್ರಕ್ರಿಯೆಯ ಮೂಲಕ ಸಮಸ್ಯೆಗೆ ಪರಿಹಾರ ಕಾಣಲು ಸರ್ಕಾರದ ಸ್ಪಷ್ಟ ಸ್ಪಂದನೆ ನಿರೀಕ್ಷಿಸಲಾಗುತ್ತಿದೆ. ವರದಿ ಮಂಜುನಾಥ್, NKS TV4.
ಉಂಟು ಮಾಡ್ತಾ ಇದ್ದಾರೆ.
ಅವರು 1974ರಲ್ಲಿ ಟ್ರಸ್ಟ್ ಮಾಡಿದೀವಿ ಅಂತ ಹೇಳ್ತಾರೆ. ಟ್ರಸ್ಟ್ ಮಾಡಿದಂತ ಮೂಲ ಪುರುಷರು ಇವರ ಹಿರಿಯ ಪೂಜ್ಯರು ಚನ್ನ ವೃಷಭೇಂದ್ರ ಶಿವಾಚಾರ್ಯರು. ಆ ಟ್ರಸ್ಟಿನ ಬೈಲಾಸ್ ನಲ್ಲಿ ಸರ್ವಾಧಿಕಾರಿಯಾಗಿ ಇವರ ಹಿರಿಯ ಪೂಜ್ಯರನ್ನೇ ನೇಮಕ ಮಾಡ್ತಾರೆ. ಅದನ್ನ ಇವರು 2017ರಲ್ಲಿ ನಮ್ಮ ಆಟ ನಡೆಯೋದಿಲ್ಲ ಅಂತ ಹೇಳಿ ಸಬ್ ಏನೋ ಹೇಳ್ತಾರೆ, ಸಬ್ ಏನೋ ಮಾಡಿದ್ದಾರೆ ಅಂತ ತಿದ್ದುಪಡಿ ಮಾಡಿ ಈ ಸ್ವಾಮಿಗಳು ಸರ್ವಾಧಿಕಾರಿ ಇದ್ದದ್ದನ್ನ ತೆಗೆದು ಹಾಕಿ ಇವ್ರನ್ನ 14ನೇ ಸ್ಥಾನಕ್ಕೆ ತಂದು ಈ ಟ್ರಸ್ಟ್ ನವ್ರು ಕೂಡಿಸ್ತಾರೆ. ಇದು ಅಧಿಕೃತ. ಹೌದು, ಅಧಿಕೃತ 2012ರವರೆಗೆ ಇತ್ತು. 84ರಿಂದ 2012ರವರೆಗೆ ಎಲ್ಲಿವರೆಗೂ ಮುಜರಾಯಿ ಇಲಾಖೆ ಪ್ರವೇಶ ಆಗಿದ್ದಿಲ್ಲೋ ಅಲ್ಲಿವರೆಗೆ ಇತ್ತು. 2012ರಿಂದ ಮುಜರಾಯಿ ಇಲಾಖೆ ಆ ದೇವಸ್ಥಾನ ಹೋದ್ಮೇಲೆ ಈ ಟ್ರಸ್ಟ್ ಕೆಲಸ ಇಲ್ಲ, ಇದಕ್ಕೆ ಜೀರೋ ವ್ಯಾಲ್ಯೂ, ನೋ ವ್ಯಾಲ್ಯೂ. ಹೀಗಾಗಿ ಅಲ್ಲಿ ಟ್ರಸ್ಟ್ ಇಟ್ಕೊಂಡು ಸ್ವಾಮಿಗಳ ಮೇಲೆ ಹಗೆತನ ಸಾಧಿಸೋದು ಏಕವಚನದಲ್ಲಿ. ಈ ಸ್ವಾಮಿಗೆ ಯಾವಾಗ ಬೇಕಾಗಿತ್ತು ಟ್ರಸ್ಟ್? ಈ ಬೇಡ ಈ ಸ್ವಾಮಿಗೆ ನ್ಯಾಯ ವ್ಯಾಧಿ ಮಾತಾಡುವಂತ ಮಾತಿದು. ಏಕವಚನದಲ್ಲಿ ಮಾತಾಡ್ತಾರೆ, ಯಾವುದೂ ಆಗ್ತಿಲ್ಲ ಇವರಿಗೆ. ಹೀಗಾಗಿ ಜಿಲ್ಲಾಧಿಕಾರಿಗಳು ಮೌನ ಮುರಿಬೇಕು. ಪತ್ರಕರ್ತ ಮಿತ್ರರೇ, ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ದಂಡಗುಂಡ ಸಂಗಮೇಶ್ವರ ಹಿರೇಮಠದ ಪರಮಪೂಜ್ಯ ಸಂಗನಬಸವ ಶಿವಾಚಾರ್ಯ ಸ್ವಾಮಿಗಳು ಉಪಸ್ಥಿತರಿದ್ದಾರೆ. ರೇವಣ ಸಿದ್ಧ ಶಿವಾಚಾರ್ಯರು ತೊನಸನಹಳ್ಳಿ ಶ್ರೀಗಳು, ನಂತರ ಚನ್ನವೀರ ಸ್ವಾಮೀಜಿ ಯಾದಗಿರಿ ಅವರು ಮತ್ತು ಗುರು ಸ್ವಾಮಿಯವರು ಈ ನದಿಸಿನ್ನೂರು ಇವರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ದಂಡಗುಂಡ ಬಸವಣ್ಣರ ದೇವಸ್ಥಾನದ ಮತ್ತು ಮಠದ ಆಂದೋಲ ಶ್ರೀ ಕಾವಿ ಕಳಚಿ ರಾಜಕೀಯಕ್ಕೆ ಬರಬೇಕು ಅಂತ ಕಾಂಗ್ರೆಸ್ನವರು ಮಾತಾಡಿದ್ದಾರೆ. ಈ ಬಿಜೆಪಿಯ ಚಿತ್ತಾಪುರನ ನಾಯಕ ಅಂತ ಹೇಳ್ಕೊಂಡು ಓಡಾಡ್ತಾರಲ್ಲ, ಅವರು ಮಾತಾಡಿದ್ದಾರೆ. ನಾನು ಸ್ಪಷ್ಟೀಕರಣವನ್ನ ಕೊಡ್ತಾ ಇದ್ದೀನಿ. ಕಾಂಗ್ರೆಸ್ ನಾಯಕರು ಹೇಳ್ತಾರಲ್ಲ, ಬಾಯಿ ಬೇದಿಯಿಂದ ಇವರು ನಮ್ಮ ವಿರುದ್ಧ ಮಾತಾಡ್ತಾ ಇದ್ದಾರೆ. ಪ್ರತಾಪ ಸಿಂಹ ಪ್ರಿಯಾಂಕ್ ಖರ್ಗೆ ವಿರುದ್ಧ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಹೇಳಿ ದೊಡ್ಡ ಪ್ರತಿಭಟನೆ ಕಲಬುರಗಿ ನಗರದಲ್ಲೇ ಇಟ್ಕೊಂಡ್ರು. ಮುಖ್ಯ ಭಾಷಣಕಾರರನ್ನಾಗಿ ಸುಲ್ಫಲ್ ಮಠಾಧೀಶರನ್ನ ಕರ್ಕೊಂಡ್ ಬಂದ್ರು ಈ ಕಾಂಗ್ರೆಸ್ ನಾಯಕರೇ. ಅವಾಗ ಸುಲ್ಫಲ್ ಸ್ವಾಮಿಗಳು ಹೇಳ್ತಾರೆ, ಪ್ರತಾಪ್ ಸಿಂಹ ನೀನ್ ಕ್ಷಮೆ ಕೇಳಿದ್ರೆ ಒಳ್ಳೇದು, ಇಲ್ಲಾಂದ್ರೆ ಚಡ್ಡಿ ಬಿಚ್ಚಿ ಹೊಡಿತೀವಿ ಮನೆಗೆ ಬಂದು ಅಂತ ಹೇಳಿದ್ರು. 2000
ಒಬ್ಬ ಸನ್ಯಾಸಿ ಸ್ವಾಮಿಗೆ ಈ ರೀತಿ ಮಾಡತ್ತಪ್ಪ, ಇದು ಸರಿನಾ? ಇದು ನಮ್ಮ ಮಠವು ಪುರಾತನ ಮಠ, ದಂಡಗುಂಡ ಮತ್ತು ಸಂಗಮೇಶ್ವರ ಸಂಸ್ಥಾನ ಮಠ, ಪರಂಪರೆಯಾಗಿರ್ತಕ್ಕಂಥ ದೇವಸ್ಥಾನ. ಸರ್ಕಾರದ ಯಾವುದೇ ಪರವಾನಗಿ ಇಲ್ಲದೆ ಕಾನೂನು ಬಾಹಿರವಾಗಿ ಕೆಡವಿ ಹಾಕಿರುತ್ತಾರೆ. ದೂರು ನೀಡಲು ಹೋದರೆ ಪೊಲೀಸ್ ಇಲಾಖೆಯವರು ದೂರು ಕೊಟ್ರೆ ನೀವು ಬರೇ ಕಂಪ್ಲೇಂಟ್ ಕೊಟ್ರೆ ನಾವು ತಗೋದಿಲ್ಲ, ನಿಮ್ಗೆ ಏನಾದ್ರೂ ಗಾಯ ಆದ್ರೆ ಹಣೆಯಲ್ಲಿ ತೂತು ಬಿದ್ರೆ ನಾವು ನಿಮ್ಗೆ ಕೇಸ್ ತಗೋತೀವಿ, ನೀವು ಹೊಡೆದಾಡ್ ಬರ್ರಿ, ಆಮೇಲೆ ನಾ ಕೇಸ್ ತಗೋತೀನಿ ಅಂತಂದ್ರು
ಯಾವ
ಪೊಲೀಸ್ ಇಲಾಖೆಯವರು, ಗುಲ್ಬರ್ಗ ಅಡಿಷನಲ್ SP ಅವರು ಶ್ರೀ.
ಪೊಲೀಸ್ ಇಲಾಖೆ
ಮತ್ತೆ ಕೇಸ್ ಕೊಡಂತ ಸಮಯದಲ್ಲಿ.